ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೇಷರಾಶಿಯ ಪ್ರಿಯ ಬಂಧುಗಳೇ, ಈ ಸಂದೇಶವು ಸಾಮಾನ್ಯವಲ್ಲ. ನೀವು ಇದನ್ನು ಹುಡುಕಿಕೊಂಡು ಬಂದಿಲ್ಲ, ಈ ಸಂದೇಶವೇ ನಿಮ್ಮನ್ನ ಹುಡುಕಿ ಬಂದಿದೆ. ದುರ್ಗಾದೇವಿಯ ಕೃಪೆಯಿಂದ ನಿಮ್ಮ ಜೀವನದ ಒಂದು ದೊಡ್ಡ ಅಧ್ಯಾಯ ಈಗ ಅಂತಿಮ ಹಂತಕ್ಕೆ ಬಂದಿದೆ. ಜನವರಿ 17, 18, 19, 20, 21, 22, 23 ಈ ದಿನಗಳು ನಿಮ್ಮ ಜೀವನದಲ್ಲಿ ಮೌನವಾಗಿ ಆದರೆ ಗಾಢವಾಗಿ ಕೆಲಸ ಮಾಡುವ ದಿನಗಳಾಗಿವೆ. ನೀವು ಇಷ್ಟು ದಿನ ಅನುಭವಿಸಿದ ನೋವು, ದ್ರೋಹ, ನಿರಾಸೆ, ಒಂಟಿತನ ಎಲ್ಲವೂ ಕಾಕತಾಳೀಯವಲ್ಲ. ಪ್ರತಿಯೊಂದು ಕಣ್ಣೀರು, ಪ್ರತಿಯೊಂದು ನಿಶ್ಶಬ್ದ ರಾತ್ರಿ, ಯಾರಿಗೂ ಹೇಳಲಾಗದ ಆ ನೋವುಗಳು, ಇವೆಲ್ಲವೂ ನಿಮ್ಮ ಆತ್ಮವನ್ನ ಬಲಪಡಿಸುವ ದೈವಿಕ ಪ್ರಕ್ರಿಯೆಯ ಭಾಗವಾಗಿತ್ತು. ನೀವು ದುರ್ಬಲರಾಗಲು ಅಲ್ಲ, ಇನ್ನಷ್ಟು ದೃಢರಾಗಲು ಈ ಹಾದಿ ನಡೆಯಬೇಕಾದೀತು. ನೀವು ಹೊರಗೆ ನಗುತ್ತಾ ಒಳಗೆ ಮುರಿದ ಅನೇಕ ಕ್ಷಣಗಳು ಇವೆ. ಯಾರನ್ನಾದರೂ ನಂಬಬೇಕು ಅಂತ ಮನಸ್ಸು ಹೇಳಿದಾಗ ಅನುಭವಿಸಿದ ಭಯ, ಮತ್ತೆ ಮೋಸವಾಗಬಾರದೆಂಬ ಆತಂಕ, ಇವೆಲ್ಲವೂ ನಿಮ್ಮ ಆತ್ಮವನ್ನು ನಿಧಾನವಾಗಿ ಪ್ರೌಢಗೊಳಿಸಿದೆ. ಈಗ ನೀವು ಮೊದಲಿನಂತೆ ಇಲ್ಲ. ಅದೇ ಪರಿಸ್ಥಿತಿ ಇದ್ರೂ ಕೂಡ ನಿಮ್ಮೊಳಗಿನ ಪ್ರತಿಕ್ರಿಯೆ ಬದಲಾಗಿದೆ. ಇದೇ ದೊಡ್ಡ ಬದಲಾವಣೆಯ ಮೊದಲ ಸಂಕೇತ. ಈ ದಿನಗಳಲ್ಲಿ ನೀವು ಮೌನವನ್ನ ಹೆಚ್ಚು ಇಷ್ಟಪಡ್ತೀರಿ. ಅನಗತ್ಯ ಮಾತುಗಳು, ವಿವಾದಗಳು, ಸ್ಪಷ್ಟತೆ ಇಲ್ಲದ ಸಂಬಂಧಗಳು ನಿಮಗೆ ಭಾರವಾಗುತ್ತೆ. ಇದು ಆಯಾಸವಲ್ಲ, ಇದು ನಿಮ್ಮ ಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಸಂಗ್ರಹ ಆಗ್ತಾ ಇದೆ ಎಂಬ ಸೂಚನೆ. ನೀವು ಎಲ್ಲರಿಗೂ ಉತ್ತರಿಸುವ ಅಗತ್ಯ ಇಲ್ಲ ಎಂಬ ಅರಿವು ನಿಮಗೆ ಬಂದಿದೆ. ಇದು ಆತ್ಮಬಲ. ಈ ಹಂತದಲ್ಲಿ ಕೆಲವರು ನಿಮ್ಮ ಜೀವನದಿಂದ ಸ್ವಾಭಾವಿಕವಾಗಿ ದೂರ ಹೋಗ್ತಾರೆ. ದ್ವೇಷದಿಂದ ಅಲ್ಲ, ಅಗತ್ಯ ಮುಗಿದ ಕಾರಣದಿಂದ. ಕೆಲವರ ನಿಜ ಮುಖಗಳು ಗೊತ್ತಾಗುತ್ತೆ. ಇದು ನೋವಿನಂತೆ ಕಂಡ್ರೂ ನಿಜವಾಗಿ ಇದು ದುರ್ಗಾದೇವಿಯ ರಕ್ಷಣೆ. ನಿಮ್ಮ ದಾರಿಯಲ್ಲಿ ಅಡ್ಡಿಯಾಗುತ್ತಿದ್ದ ಶಕ್ತಿಗಳನ್ನ ತಾಯಿ ನಿಧಾನವಾಗಿ ದೂರ ಮಾಡ್ತಾ ಇದ್ದಾಳೆ. ಇತ್ತೀಚೆಗೆ ನಿಮಗೆ ತಾಯಿ ದುರ್ಗೆಯ ಹೆಸರು, ದೇವಸ್ಥಾನ, ದೀಪ, ಕೆಂಪು ಬಣ್ಣ, ಸಿಂಹದ ಚಿಹ್ನೆ ಇವೆಲ್ಲವೂ ಹೆಚ್ಚಾಗಿ ಕಾಣಿಸ್ತಾ ಇದ್ರೆ ಅದು ಕಾಕತಾಳೀಯವಲ್ಲ, ಇದು ತಾಯಿ ನಾನು ಇದ್ದೇನೆ ಎಂದು ಹೇಳುವ ಮೌನ ವಿಧಾನ. ನಿಮ್ಮ ಮನಸ್ಸು ಕಾರಣ ಇಲ್ಲದೇ ಶಾಂತವಾಗುವ ಕ್ಷಣಗಳು, ಧೈರ್ಯ ಹೆಚ್ಚಾಗುವ ಅನುಭವ, ಇವೆಲ್ಲವೂ ಕೂಡ ತಾಯಿಯ ಶಕ್ತಿಯ ಕೆಲಸ. ನೀವು ಸೇಟು ತೀರಿಸಿಕೊಳ್ಳಿಲ್ಲ, ಅನ್ಯಾಯವಾದರೂ ಕೂಡ ನಿಮ್ಮ ಮನಸ್ಸನ್ನು ಕೆಡಿಸಿಕೊಳ್ಳಿಲ್ಲ. ಅದಕ್ಕಾಗಿಯೇ ತಾಯಿಯ ಕೃಪೆ ನಿಮಗೆ ವಿಶೇಷವಾಗಿ ಲಭಿಸಿದೆ. ಈಗ ನಿಮ್ಮ ಜೀವನದಲ್ಲಿ ಮೂರು ಸ್ಪಷ್ಟ ಸಂಕೇತಗಳು ಕಾಣಿಸಿಕೊಳ್ಳುತ್ತೆ. ಮೊದಲನೇದಾಗಿ ಹೇಳೋದಾದರೆ ಕನಸುಗಳ ಮೂಲಕ ದೀಪ, ಕೆಂಪು ಬೆಳಕು, ತಾಯಿ ದುರ್ಗೆಯ ದರ್ಶನ, ಸಿಂಹ ಇವುಗಳು ಕನಸಿನಲ್ಲಿ ಬಂದಿದ್ದೇ ಆದರೆ ಅದು ನಿಮ್ಮ ದುಃಖದ ಅಂತ್ಯ ಹತ್ತಿರದಲ್ಲಿದೆ ಎಂಬ ದೈವಿಕ ಸೂಚನೆ.
ಎರಡನೇದಾಗಿ ಹೇಳೋದಾದರೆ, ಸ್ಥಗಿತಗೊಂಡ ಕೆಲಸಗಳು, ನಿಂತ ಕೆಲಸಗಳು, ಬಹುಕಾಲ ಸ್ಥಗಿತಗೊಂಡ ಕೆಲಸಗಳೇನಿತ್ತು, ವಿಷಯಗಳು ಎಲ್ಲವೂ ಕೂಡ ಅಚಾನಕ್ಕಾಗಿ ಚಲನೆಯನ್ನು ಪಡಿತಾವೆ. ಒಂದು ಫೋನ್ ಕಾಲ್ ಆಗಿರ್ಬೋದು, ಒಂದು ಮೆಸೇಜ್ ಆಗಿರ್ಬೋದು, ಒಂದು ಸಣ್ಣ ಮಾಹಿತಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಬೋದು. ಮೂರನೇದ ಬಗ್ಗೆ ಹೇಳೋದಾದರೆ, ಅಚಾನಕ್ ಸಹಾಯ. ನೀವು ಕೇಳದೇ ಇದ್ರೂ ಕೂಡ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿ ನಿಮ್ಮ ಬಳಿ ಬರ್ತಾನೆ. ಅದು ಹಣ ಆಗಿರಬಹುದು, ಸಲಹೆ ಆಗಿರ್ಬೋದು ಅಥವಾ ಮಾರ್ಗದರ್ಶನ ಆಗಿರಬಹುದು. ಈ ಸಂಕೇತಗಳು ಬಂದರೆ ನೀವು ಸಂಶಯ ಪಡೋದಕ್ಕೆ ಹೋಗಬೇಡಿ. ಇದು ದೇವಿಯ ಕೃಪೆ ಕಾರ್ಯವನ್ನು ಮಾಡಲಾರಂಭಿಸಿದೆ ಅಂತ ಸೂಚನೆ ಆಗಿರುತ್ತೆ. ಈ ದಿನಗಳಲ್ಲಿ ಎಸ್ ಅಕ್ಷರವು ನಿಮ್ಮ ಜೀವನದಲ್ಲಿ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಅದು ವ್ಯಕ್ತಿಯ ಹೆಸರು, ಸ್ಥಳ, ಸಂಸ್ಥೆ ಅಥವಾ ಘಟನೆ ಏನಾದರೂ ಆಗಿರಬಹುದು. ಮೊದಲಿಗೆ ಅದು ಸಾಮಾನ್ಯ ಅಂತ ನಿಮಗೆ ಕಾಣಿಸ್ಬೋದು, ಆದರೆ ನಂತರ ಅದು ನಿಮ್ಮ ಜೀವನದ ದೊಡ್ಡ ಬಾಗಿಲಾಗಿರುತ್ತೆ. ಆ ಅವಕಾಶ ನಿಮಗೆ ಆರಾಮದಾಯಕವಾಗಿರದೇ ಇರಬಹುದು. ಸ್ವಲ್ಪ ಭಯ, ಸಂಶಯ ಇವೆಲ್ಲವೂ ಕೂಡ ಉಂಟಾಗಬಹುದು. ಆದರೆ ನೀವು ನೆನ್ಪಿಟ್ಕೊಂಬಿಡಿ, ದೇವರು ತೆರೆದ ಬಾಗಿಲುಗಳು ಯಾವಾಗಲೂ ಮೊದಲು ಪರೀಕ್ಷಿಸುತ್ತೆ. ಆ ಪರೀಕ್ಷೆಯ ಹಿಂದೆ ಆಶೀರ್ವಾದ ಅಡಗಿರುತ್ತೆ. ಈ ಬದಲಾವಣೆ ನಿಮ್ಮ ಗುರುತು, ಕೆಲಸ ಪರಿಸರ ಅಥವಾ ಜೀವನ ಶೈಲಿಯನ್ನು ಬದಲಾಯಿಸಬಹುದು. ಆದರೆ ಇದು ನಿಮ್ಮನ್ನು ಚಿಕ್ಕವನನ್ನಾಗಿ ಮಾಡೋದಿಲ್ಲ, ನಿಮ್ಮ ನಿಜವಾದ ಮಟ್ಟಕ್ಕೆ, ಹೈ ಲೆವೆಲ್ಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಇತ್ತೀಚೆಗೆ ನೀವು ಒಳಗೊಳಗೆ ಬದಲಾಗ್ತಾ ಇದ್ದೀರಿ. ಹಿಂದೆ ಕಾಡ್ತಿದ್ದ ಮಾತುಗಳು, ನೋಟಗಳು ಈಗ ಅಷ್ಟಾಗಿ ನಿಮಗೆ ತೊಂದರೆಯನ್ನು ಕೊಡ್ತಾ ಇಲ್ಲ. ಇದು ಕೇವಲ ನಿರ್ಲಕ್ಷ್ಯ ಅಲ್ಲ, ಇದು ಆತ್ಮಸ್ಥೈರ್ಯ. ನೀವು ನಿಮ್ಮ ಹಕ್ಕುಗಳಿಗಾಗಿ ನಿಲ್ಲುವ ಧೈರ್ಯವನ್ನು ಪಡಿತಾ ಇದ್ದೀರಿ. ಅನಗತ್ಯ ಸಂಬಂಧಗಳು ಭಾರವಾಗುತ್ತೆ. ನಿಮ್ಮ ಶಕ್ತಿಯನ್ನು ಹೀರಿಕೊಳ್ಳುವುದರಿಂದ ನೀವು ಮೌನವಾಗಿ ದೂರ ಸರಿತೀರ. ಇದು ಸ್ವಯಂ ಶುದ್ಧೀಕರಣದ ಹಂತ. ಈ ಹಂತದ ಕೊನೆಯಲ್ಲಿ ಹಳೆಯ ನೆನಪುಗಳು ಮತ್ತೆ ಬರುತ್ತೆ. ಮರೆತು ಹೋದ ಮುಖಗಳು, ಮಾತುಗಳು, ಘಟನೆಗಳು ಮನಸ್ಸಿಗೆ ಬರುತ್ತೆ. ಕೆಲ ರಾತ್ರಿ ನಿದ್ದೆ ಇಲ್ಲದೆ ಕಣ್ಣೀರು ಬರುವ ಸಾಧ್ಯತೆ ಇದೆ. ಇದು ಹಿಂದಿರುಗುವಿಕೆ ಅಲ್ಲ, ಇದು ಅಂತಿಮ ಶುದ್ಧೀಕರಣ, ಕೊನೆಯ ಹೊರೆಯನ್ನು ಬಿಡುವ ಹಂತ. ಇದರ ನಂತರ ನಿಮ್ಮ ಮನಸ್ಸಲ್ಲಿ ಹಗುರತೆ ಮತ್ತು ಆಳವಾದ ಶಾಂತ ಒಂದು ಭಾವನೆ ನೆಲೆಸುತ್ತೆ. ಕಷ್ಟಗಳ ಅಂತ್ಯ ಹತ್ತಿರವಾಗಿದೆ ಎಂಬುದರ ಅಂತಿಮ ಸಂಕೇತ ಇದಾಗಿರುತ್ತೆ. ಇದರ ನಂತರ ವೃತ್ತಿಪರ ಜೀವನದಲ್ಲಿ ಚಲನೆ ಬರುತ್ತೆ. ನೀವು ಕಾಯ್ತಿದ್ದ ಮನ್ನಣೆ, ಫಲಿತಾಂಶ ನಿಧಾನವಾಗಿ ಆದರೆ ಸ್ಥಿರವಾಗಿ ದೊರೆಯುತ್ತೆ. ಹಣಕಾಸಿನ ಸ್ಥಿತಿನೂ ಸುಧಾರಿಸುತ್ತೆ. ದೊಡ್ಡ ಲಾಭ ಅಲ್ದಿದ್ರೂ ಕೂಡ ಸ್ಥಿರ ಆದಾಯ ಆರಂಭವಾಗುತ್ತೆ. ಮನೆಯೊಳಗೆ ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ಒಳ್ಳೆಯ ಸುದ್ದಿ ಕೇಳುವ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸಿಕೊಳ್ಳುತ್ತೆ. ನಿದ್ದೆ, ಶಕ್ತಿ, ಮನಸ್ಸಿನ ಸಮತೋಲನ ಉತ್ತಮವಾಗುತ್ತೆ. ನೆನ್ಪಿಟ್ಕೊಂಬಿಡಿ, ನಿಮ್ಮ ನಿಜವಾದ ಗೆಲುವು ನಿಮ್ಮ ಶತ್ರುಗಳು ಸೋಲುವ ದಿನದಲ್ಲಿ ಅಲ್ಲ, ನೀವು ಒಳಗೆ ಶಾಂತವಾಗುವ ದಿನವೇ ನಿಮ್ಮ ನಿಜವಾದ ಗೆಲುವಾಗಿರುತ್ತೆ. ಈ ದಿನಗಳಲ್ಲಿ ಕೋಪದಿಂದ ದೂರ ಇರಿ. ಮೌನವೇ ನಿಮ್ಮ ರಕ್ಷಣೆಯಾಗಿರುತ್ತೆ. ದಿನಕ್ಕೆ ಒಮ್ಮೆ ದುರ್ಗಾದೇವಿಯ ಹೆಸರನ್ನ ಮನಸ್ಸಿನಲ್ಲಿ ಜಪಿಸಿ.
ದೊಡ್ಡ ಪೂಜೆ ಅಗತ್ಯ ಇಲ್ಲ, ಒಂದು ಕ್ಷಣ ಮೌನ ಸಾಕು. ನೀವು ಅನುಭವಿಸಿದ ನೋವುಗಳು ಶಿಕ್ಷೆಯಲ್ಲ, ಅವು ನಿಮ್ಮ ಭವಿಷ್ಯವನ್ನ ಹೊರುವ ಶಕ್ತಿಯನ್ನ ನಿಮ್ಮೊಳಗೆ ಬೆಳೆಸಿದ ದೈವಿಕ ಪ್ರಕ್ರಿಯೆ. ಈಗ ಅದು ಪೂರ್ಣಗೊಳ್ತಾ ಇದೆ. ದುರ್ಗಾದೇವಿ ನಿಮ್ಮೊಂದಿಗೆ ಇದ್ದಾರೆ. ಇದು ಕಲ್ಪನೆ ಅಲ್ಲ, ಇದು ನಿಮ್ಮ ಜೀವನದ ಸತ್ಯ. ಜೈ ದುರ್ಗಾ ಮಾತಾ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಆ ತಾಯಿಯ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.